ಅಲ್ಲಿ ಮಾಯಾ ಮೀನು ಇಟ್ಕೊಂಡ್ರಲ್ಲ, ಅದ್ರ ವಿಷಯ ಏನಾಯ್ತು ಸ್ವಾಮಿ? ನಾವಿಲ್ಲಿ ಯಾಕೆ ಬಂದಿರೋದು ಅಂತ ಗೊತ್ತಾ?
ಅಪ್ಪಯ್ಯ, ಯಾವುದೋ ಕಾರ್ ಬಂತು.
ಸುಟ್ಟಾಕ್ಬಿಟ್ಟೆ. ನಮ್ಮಪ್ಪನ್ಗೆ ತಲೆ ಕೆಟ್ಟೈತೆ.
ಚಂಡಾಳ್ ನನ್ನ ಮಗನೇ,
ಡ್ರಗ್ಸ್ ಡ್ರಗ್ಸ್ ಅಂತ ಮಾತಾಡ್ಬೇಡವಲೇ, ಚಿಕನ್ ಅಂತ ಹೇಳು.
ಕೋಪ ಇಲ್ಲ ಅಂದ್ರೆ ನಾವು ಸಣ್ರಾಗೋಗ್ತೀವಿ. ಯಾವ ಊರಲ್ಲಿದ್ದಾನೆ ಅವನು? ನೀನು ರಾಕ್ಷಸ ಆದ್ರೆ ನಾನು ರಣ ರಾಕ್ಷಸ.
ಆ ದೇವ್ರಿಗೆ ಮೋಸ ಮಾಡಿ ನಾವು ಬದುಕೋಕಾಗತ್ತಾ?
ಬಾರೋ ನನ್ನ ಜೊತೆ, ಹೆದರ್ಕೋಬೇಡ.